ಗಜ ಎಂದರೆ ಯಾವ ಪ್ರಾಣಿಯ ಇನ್ನೊಂದು ಹೆಸರಾಗಿದೆ? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಆನೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ಯಾವ ವೃಕ್ಷವನ್ನು ಬೋಧಿ ವೃಕ್ಷವೆಂದು ಕೂಡ ಕರೆಯುತ್ತಾರೆ? ಆಪ್ಷನ್ ಎ ಕರಿಬೇವು, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ನೀಲಗಿರಿ ಮರ, ಆಪ್ಷನ್ ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಡಿ ಅರಳಿ ಮರವನ್ನು ಬೋಧಿ ವೃಕ್ಷವೆಂದು ಕರೆಯುತ್ತಾರೆ. ಕಾಣಿಕೆ ಪದದ ಇನ್ನೊಂದು ಅರ್ಥವೇನು? ಆಪ್ಷನ್ ಎ ಕಾಣಿಸದಿರುವುದು, ಆಪ್ಷನ್ ಬಿ ಹುಂಡಿ, ಆಪ್ಷನ್ ಸಿ ಕಾಣಿಸುವುದು, ಆಪ್ಷನ್ ಡಿ ಉಡುಗೊರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಉಡುಗೊರೆ. ದುರ್ಯೋಧನನು ಯಾರಿಂದ ಹತನಾದ? ಆಪ್ಷನ್ ಎ ದುಶ್ಯಾಸನನಿಂದ, ಆಪ್ಷನ್ ಬಿ ಕರ್ಣನಿಂದ, ಆಪ್ಷನ್ ಸಿ ಅರ್ಜುನನಿಂದ, ಆಪ್ಷನ್ ಡಿ ಭೀಮನಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭೀಮನಿಂದ ದುರ್ಯೋಧನ ಹತನಾದ. ಗಾಂಧೀಜಿ ಎಷ್ಟು ಬಾರಿ ಜೈಲು ಸೇರಿದ್ದರು? ಆಪ್ಷನ್ ಎ 2 ಬಾರಿ, ಆಪ್ಷನ್ ಬಿ 5 ಬಾರಿ, ಆಪ್ಷನ್ ಸಿ 10 ಬಾರಿ, ಆಪ್ಷನ್ ಡಿ 13 ಬಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ 13 ಬಾರಿ ಗಾಂಧೀಜಿ ಜೈಲು ಸೇರಿದ್ದರು. ಸೂರ್ಯಕಾಂತಿ ಹೂಗಳನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A Japan, option B America, option C Bharat, option D Ukraine.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್ ಸೂರ್ಯಕಾಂತಿ ಹೂಗಳನ್ನು ಹೆಚ್ಚಾಗಿ ಬೆಳೆಯುವ ದೇಶವಾಗಿದೆ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Belagavi, option B Mandya, option C Hubballi, option D Mangaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿಯು ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾಗಿದೆ. 2022ರ ಪ್ರಕಾರ ಪ್ರಪಂಚದಲ್ಲಿ ಇರುವ ಒಟ್ಟು ದೇಶಗಳು ಎಷ್ಟು? Option A 490, option B 123, option C 200, option D 195. ಸರಿಯಾದ ಉತ್ತರ ಆಪ್ಷನ್ ಡಿ 195. ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? Option A Devaraj, option B Anantnag, option C Vishnuvardhan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರಾಜ್. ಆಗಸದಲ್ಲಿ ಮೂಡುವ ಬಣ್ಣದ ಕಮಾನು ಯಾವುದು? ಆಪ್ಷನ್ ಎ ಕಾಮನಬಿಲ್ಲು, ಆಪ್ಷನ್ ಬಿ ಕಾಮನಕಡ್ಡಿ, ಆಪ್ಷನ್ ಸಿ ಕಾಮನ ಬಣ್ಣ, ಆಪ್ಷನ್ ಡಿ ಕಮಾನು ಬಿಲ್ಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಮನಬಿಲ್ಲು. ನೀರಲ್ಲಿ ಹುಟ್ಟುತ್ತದೆ, ನೀರಿಗೆ ಬಿದ್ದು ಸಾಯುತ್ತದೆ, ಇದು ಏನು? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ತಿಮಿಂಗಿಲ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ಉಪ್ಪು ನೀರಿನಲ್ಲಿ ಕರಗುತ್ತದೆ. ಸ್ವತಂತ್ರ ಭಾರತದಲ್ಲಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳಾ ವಿತ್ತ ಸಚಿವೆ ಯಾರು? Option A Indira Gandhi, option B Sonia Gandhi, option C Maneka Gandhi, option D Pooja Gandhi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಗಾಂಧಿ. ಹರಿಹರರ ಸಂಗಮದಿಂದ ಜನಿಸಿದ್ದು ಯಾರು? Option A Ayyappa, option B Shiva, option C Parvati, option D Ganesha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಯ್ಯಪ್ಪ.
ಯಾವ ದೇಶದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಸೋಮಾಲಿಯಾದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮಾಲಿಯಾದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ. ಭಾರತೀಯ ಕರೆನ್ಸಿಯಲ್ಲಿ ಮುದ್ರಿಸಲಾದ ಗಾಂಧೀಜಿಯ ಫೋಟೋವನ್ನು ಯಾವಾಗ ತೆಗೆಯಲಾಯಿತು? ಆಪ್ಷನ್ ಎ 2008ರಲ್ಲಿ, ಆಪ್ಷನ್ ಬಿ 2009ರಲ್ಲಿ, ಆಪ್ಷನ್ ಸಿ 1947ರಲ್ಲಿ, ಆಪ್ಷನ್ ಡಿ 2006ರಲ್ಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ 1947ರಲ್ಲಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.